ಆಹಾ.
ಇವತ್ತೊಂದಿನ ವರ್ಷದೊಳಗ ಬರ್ತಿರ್ತಕ್ಕಂತ 365 ದಿನದೊಳಗ 364 ದಿನ ಮಾಡಿರ್ತಕ್ಕಂಥ ಕರ್ಮದ ಗಂಟೆ ಏನದಾವ ನೋಡು.
ಹೌದು. ಆಹಾ.
ಇವತ್ತಿನ ದಿನ ಆದಿಶಕ್ತಿ ಲಕ್ಷ್ಮೀದೇವಿ ಜಾತ್ರೆಯಾಗ ಬೆಳತನ ಜಾಗರಣೆ ಖರೇಲೆ ಮಾಡಿದ್ದು ಖರೆ ಇತ್ತಪ್ಪ ಅಂತಂದ್ರ 364 ದಿನ ಮಾಡಿರ್ತಕ್ಕಂಥ ಕರ್ಮಾದಿ ಗಂಟೆಗಳು ಇವತ್ತು ಒಂದೇ ರಾತ್ರಿಯಾಗ ನಶಿಸಿ ಹೋಗ್ತೇಳಿ ಹೇಳುತ್ತಾ.
ಹೌದು. ಹೌದು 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 ಹೌದು.
ಅದಕ್ಕ ಮಾಯಪ್ಪನ ಇವತ್ತಿನ ದಿನ ಹಾಡಿಕೆ ಬಹಳ ಚಂದ ನಡೆದಾವು.
ಹೌದಪ್ಪ. ನಡ್ದವ್ರಪ್ಪ ನಡ್ದವ್.
ಆ ದೊಡ್ಡ ಗುರುಗಳ ಜೋಡಿ ಸಣ್ಣ ಹುಡುಗರಿಗೆ ತಂದು ಹಚ್ಚಿರಿಪ್ಪ ಅಂತಂದ್ರ ಅದಕ್ಕ ಹಾಡಿಕೆ ಹಂಗಾಗ್ಬೇಕಾಗ್ಯದ.
ಹೌದು. ಹೆಂಗಪ್ಪ?
ಕುಲಕ್ಕ ಕುಂದ್ ಹತ್ತಿರಬಾರು, ಧರ್ಮಕ್ಕ ಧಕ್ಕೆ ಹತ್ತಿರಬಾರು, ಸಿದ್ಧರಿಗೆ ನಿಂದ ಮಾತಾಡಿರಬಾರದು, ಮಗಲಾನ ಮ್ಯಾಳಿಗೆ
ಆಹಾ. ಹೌದು.
ಪೆಟ್ಟ ಹತ್ತಿರಬಾರದು.
ಹೌದು ಹೌದು ಹೌದು, ಬರಬರಿ.
ಹಂಗ ಇವತ್ತಿನಂದ್ರ ಹಾಡಿಕೆ ಆಗ್ಬೇಕಾಗ್ಯದ.
ಆಹಾ.
ಇರ್ಲಿ, ಆ ಕಮಿಟಿ ಅವರ ತಾಯಿಪಾಯಿ ಹಾಕಿ ಕೊಟ್ಟಂಗ ಹಾಡಿಕೆ ನಡೆದಾವು.
ಹೌದು. ಆಹಾ.
ಆ ಎರಡು ಸಂವಾದ ಇಟ್ಟಾರ ಕಮಿಟಿ ಅವರು, ಸಿದ್ಧರ ಸಂಪ್ರದಾಯ ಮತ್ತು ಶರಣರ ಸಂಪ್ರದಾಯ.
ಇಟ್ಟಾರಪ್ಪ. ಹೌದು.
ಆ ಸಿದ್ಧರ ಸಂಪ್ರದಾಯ ನಾವ್ ಹಿಡಿದಾಗ್ಯದ, ಶರಣರ ಸಂಪ್ರದಾಯ ಸರಿಜೋಡಿ ಕಲಾವಂತರು ಹಿಡಿದಾಗ್ಯದ.
ಆಗ್ಯದ ಆಗ್ಯದಪ್ಪ.
ಆ ಗುರುಗಳ ಎರಡನೇ ಸಂಧಿಗೆ ಬಂದು ಮಾತು ಹೇಳಿದ್ರು, ತಿಳುವಳಿಕೆ ಮಾತ.
ಆಹಾ, ಹೇಳ್ಯಾರಪ್ಪ ಹೇಳ್ಯಾರ.
ಹಾ, ತಿಳ್ಕೋಬೇಕಂತ ಮಾತು ಏನ್ ಹೇಳಿದ್ರಪ್ಪ ಅಂತಂದ್ರ, ಕಪೂರದವರಿಗೆ ವಿನಂತಿ ಮಾಡಿ ಹೇಳದ.
ಏನ್ ಹೇಳ್ಯಾರಪ್ಪ? ಆಹಾ.
ಏನೋ
ಹೌದು.
ಕಪೂರದವರಿಗೆ ವಿನಂತಿ ಮಾಡಿ ಹೇಳದ, ಆ ಕಡೆ ಎಲ್ಲ ಹಾಡ್ಕಿ ಕೂಡಿದಾಗ ರಾತ್ರಿ 2 ಗಂಟೆಗೆ ಬಂದಿದ್ರಿ, ಇವತ್ತ 5 ಗಂಟೆಗೆ ಹಾಡ್ಕಿ ಚಾಲು ಆಗಬೇಕಾಗಿತ್ತು, 7 ಗಂಟೆಗೆ ಬಂದಿರಿ.
ಆಹಾ. ಹೌದು. ಹೌದು.
ಆ ಸತ್ಯ ಸಂಘದಾಗ ಸೇವೆ ಮಾಡಬೇಕಾದ್ರೆ ಟೈಮ್ ಸಿರಿ ಬಂದು ಸತ್ಯ ಶರಣರ ಸೇವೆ ಮಾಡೋ ತಿಳುವಳಿಕೆ ಮಾತು ಹೇಳಿದ್ರು
ಹೇಳ್ಯಾರ ಹೇಳ್ಯಾರಪ್ಪ ಹೇಳ್ಯಾರ.
ಗುರುಗಳ.
ಆಹಾ.
ನೀವೇನು ತಿಳುವಳಿಕೆ ಮಾತು ಹೇಳಿದ್ರಿ, ಒಪ್ಕೊಂಡು ನೀವ್ ಹೇಳಿರ್ತಕ್ಕಂಥ ಗುಣವನ್ನು ಅಳವಡಿಸ್ಕೊಳ್ತೀವಿ, ಟೈಮ್ ಸರಿ ಬರ್ತೀವಿ ನಾವು, ಖರೆಯಾದ ಮಾತ.
ಐತೈತಪ್ಪ.
ಖರೆ ಎಳೆ ಮಾಡಿ ಬರ್ಬೇಕಾದ್ರೆ ಒಂದು ಕಾರಣ ಅದ, ಅದಕ್ಕ
ಆಹಾ, ಕಾರಣ ಐತಿ.
ಹಿಂದಿನ ಮೊದಲು ಬೇಕಲ್ಲ ಅಡಿಪಾಯ.
ಹೌದು, ಬೇಕಪ್ಪ.
ಯಾಕಪ್ಪ ಅಂತಂದ್ರೆ ನಮ್ಮ ಮ್ಯಾಳಿಗೆ ಬರ್ತಿರ್ತಕ್ಕಂಥ ಸಂಭಾಷಣೆ ಮಾಡಕ್ ಬರ್ತಿರ್ತಕ್ಕಂಥ ಗುರುಗಳು ಬರ್ತಿರ್ತಕ್ಕಂಥ ಸಮಯದೊಳಗ ಮನಿಯೊಳಗ ಏನೋ ಅನಿವಾರ್ಯ ಕಾಲಕ್ಕ ಅರ್ಧದೊಳಗೆ ವಾಪಸ್ ಹೋದ್ರು.
ಹೌದು. ಹೌದು.
ಹೋದ ಕಾಲಕ್ಕೆ ನಾ ಅಲ್ಲಿಂದ ಬಂದ ಗಾಡಿ ರಾಯಬಾಗದಾಗ ನಾ ಬರುತ್ತನ ದೀಡ್ ತಾಸು ಗಾಡಿ ನಿಂತದ.
ಹೌದು, ಜನವಾಡದಿಂದ.
ಜನವಾಡದಿಂದ ನಾ ರಾಯಬಾಗ ತರ ಬರುತ್ತಾನ ತಾಸು ಗಾಡಿ ನಿಂತ ಅಲ್ಲಿಂದ ಎಲ್ಲ ಸಜ್ಜು ಮಾಡ್ಕೊಂಡು ಬರಾಕ ಟೈಮ್ ಆಗ್ಯದ.
ಆಗ್ಯದಪ್ಪ.
ಇದು ನಮ್ಮ ಕಡೆ ಟೈಮ್ ಆಗ್ಯದ. ದೈವಕ್ಕೆ ವಿನಂತಿ ಮಾಡಿ ಹೇಳದ, ನಮಗೆ ಎಷ್ಟು ಟೈಮ್ ಆಗ್ಯದ ನೋಡು, ಒಂದು ಸಂಡಲ್ಲಿ ಎರಡು ಸಂಡ ಹಾಡಿ ಮಂಗಳಾರತಿ ಮಾಡ್ತೇವೆ.
ಆಹಾ. ಹೌದು. ಹೌದು ಹೌದು.